Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಂದ್ರೆ corn masala chaat. Corn masala chaat ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತೆ ರೀ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮ ಇವತ್ತಿನ ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ನಾನು ಐದರಿಂದ ಆರು ಗೊಂಜಾಳ ತೆನೆ ತೊಗೊಂಡೀನಿ, ಅಂದ್ರೆ ಕಾರ್ನ್ ತೊಗೊಂಡೀನಿ. ಇದು ಬೇಬಿ ಕಾರ್ನ್ ಅಥವಾ ಸ್ವೀಟ್ ಕಾರ್ನ್ ಅಲ್ಲ, ನಾರ್ಮಲ್ ಕಾರ್ನ್ ಐತಿ. ಇದಕ್ಕೆ ಒಂದು ತಮ್ಗೆ ನೀರು ಹಾಕ್ಕೊಳತ್ತೀನಿ, ಅಂದ್ರೆ ನೀವು ನಾಲ್ಕು ಗ್ಲಾಸ್ ನೀರು ಹಾಕ್ಕೋಬೇಕು. ಅದಾದ್ಮ್ಯಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಏಳರಿಂದ ಎಂಟು ವಿಸಿಲನ್ನು ಕೂಗಿಸ್ಕೋಬೇಕು. ಅಂದ್ರೆ ತೆನೆ ಸ್ವಲ್ಪ ಬಿರ್ಸಿರ್ತಾವ್ರಿ, ಅದ್ರ ಸಲುವಾಗಿ. ಅದಾದಮೇಲೆ ಇಲ್ಲಿ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು ಈರುಳ್ಳಿ ತೊಗೊಂಡೀನಿ ಮತ್ತು ಎರಡು ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಈಗ ನೋಡಿರಿ, ಕಾರ್ನೆಲ್ಲ ಫುಲ್ ಬಾಯ್ಲ್ ಆದಿಂದ ಕಾಳುಗಳೆಲ್ಲ ಬೇರೆ ಬೇರೆ ಕಡೆ ಮಾಡಿ ಇಟ್ಕೊಂಡೀನಿ, ಕಾಳೆಲ್ಲ ಉಚ್ಚಿಟ್ಕೊಂಡೀನಿ. ಅದಾದ್ಮ್ಯಾಗ ಇಲ್ಲಿ ನಾವೊಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಏಳರಿಂದ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ಚಾಟ್ ಮಾಡ್ಕೊಳಕ್ಕೆ, ಕಾರ್ನ್ ಮಸಾಲ ಮಾಡ್ಕೊಳಕ್ಕೆ. ಇದೇನು ಬೆಳ್ಳುಳ್ಳಿ ಐತಿ. ನೆಕ್ಸ್ಟ್ ಈಗ ಜೀರಿಗೆ ಹಾಕ್ಕೊಳಕತ್ತೀನಿ. ಎಣ್ಣೆ ಕಾದೈತಿ, ಸ್ವಲ್ಪ ಸಾಸಿವೆ ಹಾಕ್ಕೊಳಕತ್ತೀನಿ ನೋಡಿರಿ. ಅದಾದ್ಮ್ಯಾಗ ಈಗ ನೆಕ್ಸ್ಟ್ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎರಡು, ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳಕತ್ತೀನಿ. ಈರುಳ್ಳಿ ಹಾಕ್ಕೊಂಡು ಈ ರೀತಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು ಇದನ್ನು. ಅದಾದ್ಮ್ಯಾಗ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಒಂದು ಟೊಮೆಟೊನು ಕೂಡ ಇದ್ರೊಳಗೆ ನಾ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು ಚಂದಂಗೆ. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಹಿಂಗೆ ಮಿಕ್ಸ್ ಮಾಡ್ಕೋರಿ ಚಂದಂಗೆ. ಈ ಕಾರ್ನ್ ಚಾಟ್ ಅಂತೂ ಭಾಳ ಅಂದ್ರೆ ಭಾಳ ಸೂಪರ್ ಟೇಸ್ಟಿಯಾಗಿ ಬರ್ತೈತೆ ನೋಡಿರಿ. ನಿಮ್ಮ ಮಕ್ಕಳಿಗಂತೂ ಇನ್ನೂ ಭಾಳ ಇಷ್ಟ ಆಗ್ತೈತಿ ಮತ್ತು ನಿಮಗೂ ಕೂಡ ಇಷ್ಟ ಆಗ್ತೈತಿ. ಅದಾದ್ಮ್ಯಾಗ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡ್ರ್ ಅಂದ್ರೆ ಅರ್ಶಿನ ಪುಡಿ ಹಾಕೀನಿ, ಸ್ವಲ್ಪ ಗರಂ ಮಸಾಲೆ ಪೌಡ್ರನ್ನು ಹಾಕೀನಿ ನಾನು. ಅದೆಲ್ಲ ಹಾಕೊಂಡು ಬಳಿಕ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ರುಚಿಗೆ ತಕ್ಕಷ್ಟು ನೀವು ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೋದು. ಈಗ ಇದನ್ನು ನೀಟಾಗಿ ಇನ್ನೊಂದ್ಸಲ ಬಾಡಿಸ್ಕೋಬೇಕಾಗ್ತೈತಿ. ಅದಕ್ಕಿಂತ ಮುಂಚೆ ನಾ ಇಲ್ಲಿ ಅಚ್ಚ ಖಾರದ ಪುಡಿ ಅಂದ್ರೆ ನಮ್ಮ ಮನ್ಯಾಗಿಂದ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ನೀವು ರೆಡ್ ಚಿಲ್ಲಿ ಪೌಡ್ರ್ ಇದ್ರೂ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಯೂಸ್ ಮಾಡ್ಕೋಬೋದು. ಅದಾದ್ಮ್ಯಾಗ ನೋಡಿರಿ, ನೆಕ್ಸ್ಟ್ ಈ ರೀತಿ ಇದನ್ನು ಬಾಡಿಸ್ಕೋಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ಇದನ್ನು ಹಿಂಗೆ ಇದೇ ರೀತಿ ಬಾಡಿಸ್ಕೋಬೇಕು.
ಈಗ ಕಾಳು ಮಾಡಿಟ್ಕೊಂಡಿದ್ದೀವಿ ನೋಡಿರಿ ಕಾರ್ನ. ಈ ಕಾರ್ನನ್ನು ಈ ಕಡೆಗೆ ಈಗ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ, ಅಂದ್ರೆ ಹಾಕ್ಕೊಳತ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಾಡಿಸ್ಕೋಬೇಕು ಇದನ್ನು, ಆಮೇಲೆ ಭಾಳ ಅಂದ್ರೆ ಹಾಕ್ಕೊಳಕ್ಕಾಗೋದಿಲ್ಲ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿರಿ. ಸಕ್ಕರೆ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊರಿ, ಯಾಕಂದ್ರೆ ಹುಳಿ ಖಾರ ಸ್ವೀಟ್ ಎಲ್ಲ ಇದ್ರನ್ನ ಇದು ಕಾರ್ನ ಟೇಸ್ಟ ಚಲೋ ಬರ್ತೈತಿ. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋರಿ. ಒಂದು ಐದು ನಿಮಿಷ ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಇದೇ ರೀತಿ ಮಿಕ್ಸ್ ಮಾಡ್ಕೋರಿ. ಎಲ್ಲ ಇದು ಉಪ್ಪು ಖಾರ ಎಲ್ಲ ಕಡೆ ಹತ್ತಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋರಿ ಇದನ್ನು. ಈ ರೀತಿ ಕಾರ್ನ್ ಚಾಟ ರೆಡಿ ಆಯ್ತು ನೋಡಿರಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ ನಮ್ಮ ಚಾನಲ್ಗೆ.